ಬರೀದೇ ಹೇಳಿದ ಮಾತಲ್ಲ.
ಆ
ಈ ಅರ್ಜುನಲ್ಲಿ ಇದ್ದಂಥ ಅಸ್ತ್ರಶಸ್ತ್ರ ಸಂಚಯಗಳೆಷ್ಟು.
ಹ್ಮ್
ಈಗ ನಾನು ಬಾಣ ಪ್ರಯೋಗ ಮಾಡಿ ಮಳೆ ಬರುವಂತೆ ಮಾಡ್ತೇನೆ.
ಆ ಹೌದು.
ನಿನ್ನಿಂದ ಅದು ಸಾಧ್ಯವೋ ಮಗು?
ಹ್ಮ್
ಕಲೀಲಿಲ್ಲ, ನಿಮ್ಮ ಗುರುಗಳೇ ಹೇಳಿಕೊಡ್ಲಿಲ್ಲ.
ಹೇಳಿಕೊಡ್ಲಿಲ್ಲ.
ರಾತ್ರಿಯ ಹೊತ್ತಿನಲ್ಲಿ ಕೇವಲ ಹಿಡಿದ ಕೊಳ್ಳಿಗೆ ಆಗ್ನೇಯಾಸ್ತ್ರವನ್ನು ಅಭಿಮಂತ್ರಿಸಿ
ಹ್ಮ್ ಹಾ
ಗಂಧರ್ವನೊಬ್ಬನನ್ನು ಗಾರು ಬಿಡಿಸ್ತೇನೆ.
ಹಾ
ಅವನಿಂದಲೇ ಚಾಕ್ಷುಷಿ ವಿದ್ಯೆ, ಆಮೇಲೆ ಅದೃಶ್ಯವಾಗಿ ಬಾಣಪ್ರಯೋಗ ಮಾಡಿದಾಗ ಅವ ಎಲ್ಲಿದ್ದಾನೆ ಅಂತ ನೋಡಿ ಅವನಿಗೆ ತಾಗುವ ಹಾಗೆ ಬಾಣಪ್ರಯೋಗ ಮಾಡುವಂಥ ವಿಶಿಷ್ಟವಾದ ವಿದ್ಯೆಯನ್ನು ಕರಗತ ಮಾಡಿಕೊಂಡವನು.
ಹ್ಮ್ ಹೌದು. ಹ್ಮ್ ಆ ಹ್ಮ್ ಆ ಹಾ
ನೀನೆಲ್ಲಿಯಾದರೂ ಅದನ್ನು ಸಂಪಾದಿಸಿದ್ದುಂಟ?
ಕೇಳಿದ್ದು
ಕೇಳಿದ್ರೆ ಪ್ರಯೋಜನ ಇಲ್ಲ.
ಸಂಪಾದಿಸಿಕೊಳ್ಳಿ.
ಯಾಕಂದರೆ ಪುಸ್ತಕ ಓದುವುದರಿಂದ ಕೇಳುವುದರಿಂದ ಪುಸ್ತಕದ ಬದನೆಕಾಯಿ ಪದಾರ್ಥಕ್ಕೆ ಬರುವುದಿಲ್ಲ.
ಆ ಅದಿಲ್ಲ.
ನೀನೆಲ್ಲೂ ಪದಾರ್ಥ ಮಾಡಿದ್ದಿಲ್ಲ. ಯಾವುದೂ ಬೇಡ, ದೇವಲೋಕವೂ ಬೇಡ, ಪಾತಾಳ ಲೋಕವೂ ಬೇಡ, ಭೂಲೋಕದ ಬೇರೆ ಯಾವುದಾದರೂ ಕಡೆಗೆ ಹೋಗಿ ಯುದ್ಧ ಮಾಡಿದ್ದುಂಟ?
ಆ ಬೇಡ. ಹಾ
ಅದೂ ಇಲ್ಲ, ಅದು ಬೇಡ.
ಅದು ಇಲ್ಲ. ಹ್ಮ್
ನಿಮ್ಮ ಈ ನೆಲದಲ್ಲಿ ಚಂಪಕಾವತಿ ನಾಡಿನಲ್ಲಿ ಈ ಹಿಂದೆ ಎಲ್ಲಿಯಾದರೂ ಯುದ್ಧ ಮಾಡಿದ್ದುಂಟ?
ಇದು ಪ್ರಥಮ.
ಹಾ, ಮತ್ತೆ ಹುಡುಗಾಟಿಕೆ ಅಲ್ಲದೆ ಮತ್ತೇನು?
ಯಾಕೆ?
ಏನೂ ಗೊತ್ತಿಲ್ಲದೆ ಹೋದವ ಬಿಟ್ಟು ಪೋಪೆಯೋ ಬಿಡಿಸುವನೆಂಬ ಬಿಂಕವು ಥಟ್ಟನೆ ಪೇಳು.
ಹೌದು.
ಅದಕ್ಕೆ ಥಟ್ಟನೆ ಹೇಳುವುದಕ್ಕಾಗುವುದಿಲ್ಲ ಅಂತ ಹೇಳಿದ್ದು.
ಹ್ಮ್
ಇದು ಸೂಕ್ಷ್ಮವಾಗಿ ಸ್ವಲ್ಪ ವಿಷಯ ನನಗೆ ಮನದಟ್ಟಿದ ಆಗಲಿ ಅಂತ ಇಷ್ಟು ಹೊತ್ತು ಹೇಳಿದೆ.
ಆ ಆ
ಹೇಳುವುದಕ್ಕೆ ಹೋದರೆ ಒಂದು ದಿವಸ ನಿನ್ನ ಆಯುಷ್ಯವೇ ಸಾಕಾಗ್ಲಿಕ್ಕಿಲ್ಲ.
ಅಲ್ಲ, ಹೇಳುವುದಕ್ಕೆ ನಮಗೆ ಕುತೂಹಲ ಉಂಟು.
ಹಾಗ ನಿನಗೆ ಕುತೂಹಲ ಉಂಟು, ಆಯುಷ್ಯ ನಿನಗೆ ಸಾಕಾಗುವುದಿಲ್ಲ ಅಂತ ಹೇಳಿದೆ.
ಅಲ್ಲ, ಈಗ ಬೇಡ ಅಂತ.
ಅಲ್ಲ, ಈಗ ಬೇಡ ಅಂತ ಹೇಳಿದ್ರೆ ಈಗೇ ಮುಗಿದೋದಿತ್ತು. ಆದ್ರಿಂದಲೇ ಬೇಡ ಮಗು.
ಹ ಆ ಓ
ಯಾಕೆ ಹುಡುಗಾಟಿಕೆ ಅಂತ ಹೇಳ್ತೇನೆ?
ಯಾಕೆ?
ನೀನು ಮಾಡಬೇಕಾದ ಇದಲ್ಲ, ಆಡಬೇಕಾದ ಇದಲ್ಲ.
ಮತ್ತೆ?
ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವು ಥಟ್ಟನೆ ಪೇಳು ಅಂತ ಹೇಳುವುದೇ ಅಲ್ಲ.
ಹ್ಮ್
ಯಾವುದನ್ನು ಬಿಚ್ಚಿಡಬೇಕು ಅದನ್ನು ನೀವು ಕಟ್ಟಿಡ್ತೀರಿ, ಯಾವುದನ್ನು ಕಟ್ಟಿಡಬೇಕು ಅದನ್ನು ಬಿಚ್ಚಿಡ್ತೀರಿ.
ಹ ಹೌದಾ?
ನೀವು ಹುಡುಗರ ಮಕ್ಕಳು ತಪ್ಪುವುದೇ ಅಲ್ಲಿ.
ಹೌದಾ?
ನೀನು ಬಿಚ್ಚಿಡಬೇಕಾದದ್ದು ಯಾವುದನ್ನು?
ಯಾವುದನ್ನ?
ಮಾತನ್ನಲ್ಲ, ಕುದುರೆಯನ್ನ ಬಿಚ್ಚಿಡಬೇಕು.
ಹ ಹ್ಮ್ ಹ್ಮ್
ಕಟ್ಟಿಡಬೇಕಾದ ಯಾವುದನ್ನು?
ಯಾವುದನ್ನ?
ನೀನು ಈ ಮೊದಲು ಬಿಚ್ಚಿಟ್ಟ ಮಾತನ್ನು.
ಓಹೋ.
ಹಾಗೆ ಮಾಡಿದೆ ಅಂತಾದರೆ ಕುದುರೆಯನ್ನು ಕೊಟ್ಟು ನೀನು ಶರಣಾಗತನಾಗಿ ಕಪ್ಪಗಾಣಿಕೆಯನ್ನು ಒಪ್ಪಿಸಿದೆ ಅಂತಾದರೆ, ಹಾಗೆಂತ ನಾನು ಸುಮ್ಮನೆ ಬಿಡುವುದಿಲ್ಲ.
ಆದ್ರೆ ಹ ಹ ಆದ್ರೆ ಮತ್ತೆ?
ಕಪ್ಪಗಾಣಿಕೆ ಕೊಡು.
ಹ
ಒಟ್ಟು ಇಷ್ಟು ಅಂತ ನಾವು ಹೇಳುವುದಿಲ್ಲ, ಬಾಯಿ ಬಿಟ್ಟು ಹೇಳುವುದೇ ಇಲ್ಲ, ಕೆಲವು ಕಡೆ ತೆಗೆದುಕೊಳ್ಳುವುದೂ ಇಲ್ಲ.
ಓಹೋ
ಹಾಗಾಗಿ ನಿಮ್ಮ ಯೋಗ್ಯತಾನುಸಾರವಾಗಿ ಕೊಡಿ.
ಇಲ್ಲಿ
ಯಾಕೆಂದರೆ ನೀವು ಕೊಟ್ಟರೆ ನಮಗೆ ಎಷ್ಟಕ್ಕಾದೀತು?
ಹೌದು.
ನಮ್ಮ ಹಸ್ತಿನಾವತಿಯ ಒಂದು ಹೊತ್ತಿನ ಔತಣಕ್ಕೂ ಸಾಕಾಗಲಿಕ್ಕಿಲ್ಲ.
ಹಾ, ಇಲ್ಲ.
ಆದ್ದರಿಂದ ನೀವು ತಿಳಿದು ಕೊಡಿ, ಯಾಕಂದರೆ ಗೌರವಾರ್ಥವಾಗಿ. ಆಮೇಲೆ ಕುದುರೆಯನ್ನು ಒಪ್ಪಿಸಿ ಕಪ್ಪಗಾಣಿಕೆಯನ್ನು ಒಪ್ಪಿಸಿದಲ್ಲಿಗೆ ತನಗೆ ಅವಕಾಶವೇ ಕೊಡಲಿಲ್ಲ ಅರ್ಜುನ ಅಂತ ಹೇಳೋದು ಬೇಡ.
ಹ್ಮ್ ಹಾ
ಓ, ನಿನ್ನ ಪಡೆ ಉಂಟಲ್ಲ, ಆ ಪಡೆ ಸಹಿತ ನಮ್ಮನ್ನು ಒಡಗೂಡಿಕೊಂಡೆ ಅಂತಾದರೆ ಇನ್ನು ಮುಂದೆ ನಡೆಯುವಂತಹ ದಿಗ್ವಿಜಯದ ಅವಧಿಯಲ್ಲಿ ಆಗುವ ಎಲ್ಲ ಯುದ್ಧದಲ್ಲಿಯೂ ನನಗೆ ಬರಬಹುದಾದಂಥ ಅವಕಾಶವನ್ನೆಲ್ಲ ನಿನಗೆ ಬಿಟ್ಟುಕೊಟ್ಟು, ನನಗೆ ಬೇಡವೇ ಬೇಡ, ಎಲ್ಲ ನಿನಗೆ ಬಿಟ್ಟುಕೊಡ್ತೇನೆ, ಅವಕಾಶ ಬಿಟ್ಟುಕೊಟ್ಟು ನೀನೇನು ಮಾಡ್ತೀಯ ಎನ್ನುವುದನ್ನು ನೋಡ್ತಾ.
ಹಾ ಹೌದು, ಹಾ ಆದ್ರೆ ಹಾ ಹ್ಮ್ ಅವಕಾಶ ಹಾ ಅವಕಾಶ ಅವಕಾಶವನ್ನು ನಮಗೆ ಬಿಡುವುದು, ನಿರ್ದೇಶನ ನಿನ್ನದ್ದೇ ಅಲ್ವಾ?
ಹೌದು, ನೀನು ಬೇಕು ಅಂತಾದರೂ ಕೊಡ್ತೇನೆ, ಸ್ವತಂತ್ರವಾಗಿ ನೀನು ಮಾಡ್ತೀಯ ಅಂತದೆಲ್ಲ ನಮ್ಮ ಹಸ್ತಕ್ಷೇಪ ಇಲ್ಲ, ಅದಿಲ್ಲ ಅದಿಲ್ಲ.
ಹಾ ಬೇಕು ಅಂದ್ರೆ ಅದಿಲ್ಲ.
ಆದ್ದರಿಂದ ಇಷ್ಟನ್ನು ಮಾಡಿದೆ ಅಂತಾದರೆ ಆವಾಗ ನಾನು ಬಿಟ್ಟು ಹೋಗ್ತೇನೆ.
ಹಾ
ಯಾವುದನ್ನು?
ಯಾವ್ದನ್ನ?
ಯುದ್ಧ ಮಾಡಿ ನಿನ್ನನ್ನು ಬಡಿಯುವುದನ್ನು ಬಿಡ್ತೇನೆ ಅಂತ. ಹೌದು, ಹಾಗೆ ಆಗ್ಬಹುದಾ?
ಬುದ್ಧಿವಂತ ಹೌದು. ಛೇ, ನೀನು ಆಡಿದ ಮಾತು ಕೇಳಿದ್ರೆ ಹೇಗಾಯ್ತು ಗೊತ್ತಾ?
ಹೇಗಾಯ್ತು ಹೇಳ.
ಹೇಳಲೋ ಅಂತ.
ಮೂಡನೆಂಬೇನೆ ನಿನ್ನ ರೂಢಿಯ ಮಠದೆಂದು, ಮೂಡನೆಂಬೆನೆ ನಿನ್ನ ರೂಢಿಯ ಮಠನೆಂದು ಆಡುತ್ತಿಯರು ಕೆಲರು, ಆಡುತ್ತಿಯರು ಕೆಲರು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು, ಬೇಡುವ ದ್ವಿಜನೆ ನೀನು.
ದ್ರವ್ಯವ. ಅಯ್ಯೋ, ನೀನಾಡುವ ಮಾತನ್ನ ಕೇಳಿದಾಗ ಆಡಿದ ಮಾತೆಲ್ಲವೂ ಸತ್ಯವೇ.
ಹ್ಮ್ ಹಾ ಹ್ಮ್
ಪ್ರತಿಯೊಬ್ಬ ಕ್ಷತ್ರಿಯ ವೀರನಿಗೆ ಸ್ಫೂರ್ತಿಯ ಮೂರ್ತಿ ಯಾರು ಅಂತ ಕೇಳಿದ್ರೆ ಅವ ಪಾರ್ಥ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ನಮಗೆ ಕಷ್ಟ ಆಗುವುದೇ ಇಲ್ಲ.
ಯಾಕೆ?
ನಮ್ಮ ಎದುರಿನಲ್ಲಿ ನಮ್ಮನ್ನು ನೀವು ಹೊಗಳುವುದಕ್ಕೆ ತೊಡಗ್ತೀರಿ, ನಮಗೆ ಏನು ಮಾಡುವುದಕ್ಕೂ ಆಗುವುದಿಲ್ಲ, ಅದು ಸಮಸ್ಯೆ ಆಗ್ತದೆ.
ಹ ಯಾಕೆ?
ನಮ್ಮನ್ನು ಹೊಗಳಿದ್ದೀರಲ್ಲ.
ನೀನು ನೀನು ನನ್ನನ್ನು ಹೊಗಳು, ನನ್ನನ್ನು ತೆಗಳು, ನನ್ನನ್ನು ಆಕ್ಷೇಪಿಸು, ಯಾವ ಕ್ಷಣಕ್ಕೂ ಎಲ್ಲಿ ನಿಂತು ಎದೆ ತಟ್ಟಿ ಹೇಳುವ ಮಾತೇನು ಗೊತ್ತಾ?
ಹಾ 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 ಹ್ಮ್ ಹ್ಮ್
ಈ ಕ್ಷೇತ್ರಕ್ಕೆ ನಮಗೆ ಸ್ಫೂರ್ತಿಯ ಮೂರ್ತಿ ಯಾರು ಅಂತ ಕೇಳಿದ್ರೆ ಅದು ಪಾರ್ಥನಲ್ಲದೆ ಮತ್ತೊಬ್ಬ ಅಲ್ಲ ಅಂತ ನಾವು ಎದೆ ತಟ್ಟಿ ಹೇಳ್ತೇವೆ.
ಸರಿ ಸರಿ, ಹೌದಾದ್ರೆ ಮತ್ತೇನು ಕೊಡು.
ಕಾರಣ ಉಂಟು. ನೀನು ಹೇಳಿದ ಇಷ್ಟೂ ಸಾಧನೆ ವಿಚಾರವನ್ನು ಕೇಳಿದವರೇ ನಾವು.
ಹಾ
ಆದ್ರೆ ಇದು ಪ್ರಥಮ ಸಹ ಹೋರಾಟವಾದರೂ ಅದರಲ್ಲಿ ನಮ್ಮದೊಂದು ಸ್ವಾರ್ಥ ಎನ್ನುವುದು ಉಂಟು.
ಹ್ಮ್
ನಮ್ಮ ಸಾಮರ್ಥ್ಯ ಏನೆನ್ನುವುದನ್ನು ತೋರ್ಪಡಿಸಿಕೊಳ್ಳುವುದಕ್ಕೆ ಇದೆ ಸದಾವಕಾಶ ಎನ್ನುವ ಹಾಗೆ ತಿಳಿದವರು ನಾವು.
ಹ್ಮ್
ನೀನಾಡಿದ ಮಾತನ್ನು ಕೇಳಿದ್ರೆ ನನಗನಿಸುವುದೇನು ಗೊತ್ತಾ?
ಹ್ಮ್
ಮೂಢ ನೆಂಬೆನೆ ನಿನ್ನ.
ಹೇಳ್ತೀಯ?
ಹೇಳುದಿಲ್ಲ.
ಹಾಗೆ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನೀನು ಮೊದಲು ಹೊಗಳಿದ್ದೆ ಸುಳ್ಳು ಅಂತ ಆಗ್ತದೆ.
ಯಾಕೆ ಹೇಳುವುದಿಲ್ಲ ಕೇಳು.
ಏ ಅಲ್ಲ, ನಾ ಹೇಳಾಯ್ತಲ್ಲ, ಮತ್ತೆ ಕೇಳುದ?
ಅಲ್ಲ, ಕಾರಣ ಇಲ್ಲದೆ ಅಲ್ಲ, ಈಗ ಹೇಳ್ಬಹುದಿತ್ತು.
ಹಾ ಹ್ಮ್
ಒಂದು ವೇಳೆ ನಾನು ಹಾಗೆ ಹೇಳಿದೆ ಅಂತಾದ್ರೆ ನನಗಾಗುವ ಅವಸ್ಥೆ ಏನು ಅಂತ ನನಗೆ ಗೊತ್ತುಂಟು.
ಅದೇ ಹೇಳಿದ್ದು, ನೀನು ಮೊದಲು ಹೇಳಿ ಸುಳ್ಳು ಅಂತ ಆಗ್ತದೆ ಅಂತ.
ರೂಢಿಯ ಭಟನೆಂದು ಆಡುತಿಹರು ಕೆಲರು.
ಹಾ, ಕೆಲವರು
ಆ ಪ್ರಾಜ್ಞರು ನಿನ್ನನ್ನು ಸಮರ್ಥ ಅಂತ ಒಪ್ಪಿಕೊಂಡಿರುವಂತ ಸಂದರ್ಭ
ರೂಢಿಯ ಭಟ ಅಂತ ಕೆಲವರು ಆಡಿದ್ರೆ ಅವರಲ್ಲಿ ನೀನು ಒಬ್ಬವ.
ಅನುಮಾನವೇ. ಎಲ್ಲಿಯಾದ್ರೂ ನೀನು ಅಲ್ಲ ಅಂತ ನಾನು ಹೇಳಿದೆ ಅಂತಾದ್ರೆ ಕೆಲವರ ಸಾಲಿನಲ್ಲಿ ನಾನು ಇರುವುದಿಲ್ಲ, ಹಲವರ ಗುಂಪಾಗಿ ಹೋಗ್ತೇನೆ.
ಹ್ಮ್
ಅದಕ್ಕೆ ನೀನು ಆಸ್ಪದ ಕೊಡಬಾರ್ದು.
ಅಂದ್ರೆ ಏನ ಅಲ್ಲ, ಏನು ಅಂತ ಅದು ಅರ್ಥ ಬೇಕು.
ಬೇರೇನು ಅಲ್ಲ.
ಹಲವರ ಗುಂಪಿಗೆ ಸೇರಿದ್ರೆ ಏನಾಗ್ತದೆ?
ಏನಾಗ್ತದೆ, ನಾನೊಬ್ಬ ಆಕ್ಷೇಪಕ್ಕೆ ಆಹಾರವಾಗಿ ಹೋಗ್ತೇನೆ.
ಅದಕ್ಕಾಗಿ ನೀವು
ಪ್ರಪಂಚವೇ ಒಪ್ಪಿಕೊಂಡಿರುವಂತ ಪಾರ್ಥನನ್ನ ಒಬ್ಬ ಸುಧನ್ವ ಅವಹೇಳನ ಮಾಡ್ತಾನೆ ಅಂತಾದ್ರೆ ಇವನ ಬುದ್ಧಿಮಟ್ಟ ಎಷ್ಟು ಅಂತ ಹೇಳುವುದಿಲ್ವಾ?
ಅಲ್ಲ, ಅವಹೇಳನ ಮಾಡುವುದಕ್ಕೂ ವಿಷಯ ಇದ್ರಲ್ವ?
ಕಾರಣ ಇಲ್ಲದೆ ಅಲ್ಲ, ನೀನು ಆಡಿದ ಮಾತೇ ಹಾಗಾಗಿ ಹೋಯ್ತು.
ಹೌದಾ? ಅಂತ ಮಾತಾಡಿದ್ನ.
ಇಡೀ ರಣಕ್ಷೇತ್ರವನ್ನು ನೋಡು, ನಿನ್ನವರು ಅನೇಕರು ರಣದಲ್ಲಿ ಬಿದ್ದಿದ್ದಾರೆ.
ಹಾ ಹ್ಮ್
ಅವರೆಲ್ಲವರನ್ನು ಯುದ್ಧದಲ್ಲಿ ಸೋಲಿಸಿದವ ನಾನು.
ಯುದ್ಧ ಅಂದ್ರೆ ಹಾಗೆ ಬೀಳ್ತಾರೆ, ಏಳ್ತಾರೆ, ಕೆಲವರು ಮೇಲೆ ಹೋಗ್ತಾರೆ.
ಆ ಹೌದಪ್ಪ,
ಮರಣದಿಂದ ಕೂಡಿದ್ದು ಯಾವುದೋ ಅದೇ ಸಮರ.
ಖಂಡಿತ.
ಅದೆಲ್ಲ ಹೊಸತಲ್ಲ ನಮಗೆ, ನಿಮಗೆ ಇದೆಲ್ಲ ಹೊಸದಾಗಿರ್ಬೋದು.
ಆದ್ರೆ ನನಗೆ ಅಲ್ಲ, ನಿನಗಾಗಿ ನಿನಗೆ ಹಳೆಯ ಅನುಭವ, ನಮಗೆ ಹೊಸತಾಗಿರ್ಬಹುದು.
ಹೌದು. ಹಾ,
ಆದ್ರೆ ನನಗೂ ನಿನಗೂ ಹೋರಾಟ ಆಗ್ಲಿಲ್ಲ ಅಲ್ವಾ?
ಹೋರಾಟ ಆಗಲೇ ಇಲ್ಲ. ಆ ಹೋರಾಟ ಆದ್ರೆ ಅವರೊಟ್ಟಿಗೆ ನೀನು ಇಷ್ಟೊತ್ತಿಗೆ ಬೀಳ್ತಿದ್ದಿ.
ಅಲ್ಲ, ಅದು ನೋಡ್ಬೋದಿತ್ತು, ಅದು ಭವಿಷ್ಯಕ್ಕೆ ಬಿಟ್ಟದ್ದು.
ಹ್ಮ್ ಅದು ನೋ ನೋಡ್ಬೋದಿತ್ತು ಯಾರು ಬಿದ್ದವಲ್ಲ, ಬೇರೆಯವ್ರು ನೋಡ್ಬೋದು.
ಯಾರು? ಹೌದಪ್ಪ, ನನ್ನ ನಿನ್ನಲ್ಲಿ ಹೋರಾಟ ಜಯವನ್ನು ಯಾರು ಸಂಪಾದಿಸ್ತಾರೆ ಅನ್ನುವುದು ಪ್ರಶ್ನಾರ್ಥಕವಾಗಿ ಈಗ ಹಾಗೆ ಉಳಿದಿದೆ.
ಹಾ, ನನಗೆ ಅದೊಂದು ಪ್ರಶ್ನೆಯೇ ಅಲ್ಲ.
ಅಲ್ಲ, ಇದಿರ್ಬೋದು ಅಂತ ಅಲ್ವಾ?
ಹಾ, ಅದು ನಿನಗೆ ಒಂದು ಆಗಿರ್ಬೋದು. ಹಾ
ಈಗ ನಮ್ಮಿಬ್ಬರಲ್ಲಿ ಹೋರಾಟವಾಗದೆ ನೀನು ಆಡುವ ಮಾತು ಹೇಗಾಯಿತು?
ಹ್ಮ್ ಹಾ ಹ್ಮ್ ಹ್ಮ್ ಹಾ,
ಹಯವನ್ನ ಬಿಡು, ಧನವನ್ನ ಕೊಡು, ಪಡೆಯನ್ನ ಕೂಡು. ನಿನ್ನಂತವನಿಗೆ ಶೋಭೆ ಅಲ್ಲ.
ನಿನಗೆ ಅವಕಾಶ ಕೊಡ್ತೇನೆ ಅಂತ ಹೇಳುವುದು ತಪ್ಪ,
ಅಯ್ಯೋ, ಅವಕಾಶ ಕೊಟ್ಟು ಕೊಡ್ತೇನೆ ಅಂತ ಹೇಳಿದ್ದ ಆಕ್ಷೇಪ.
ಶೋಭೆ ಅಲ್ಬೋದು.
ಅಯ್ಯೋ, ಅದು ಶೋಭೆಯೇ.
ಹಾ, ಮತ್ತೆ ಯಾವುದು ಶೋಭೆ ಅಲ್ಲ?
ಆದ್ರೆ ರಣಕ್ಷೇತ್ರಕ್ಕೆ ನೀತಿಗನುಸಾರವಾಗಿ ಇವತ್ತಿನ ದಿವಸ ನಿಮ್ಮ ಹಯವನ್ನ ಕಟ್ಟಿದರ ತತ್ಪರಿಣಾಮವಾಗಿ ಹೋರಾಟ ಕಣದಲ್ಲಿ ಈ ಮಾತು ನಿನಗೆ ಸರಿಯಲ್ಲ.
ಹಾ,
ಇದನ್ನು ಹೊರತುಪಡಿಸಿ ಬೇಕಿದ್ರೆ ಮುನ್ನಡಿಬಹುದಿತ್ತೇನೋ.
ಈ ಮಾತೇ ಭೂಷಣ ಅಲ್ಲ.
ನಿನ್ನಂತವನಿಗೆ ಭೂಷಣವೇ ಅಲ್ಲ.
ಹಾ ಹಾ
ಬ್ರಾಹ್ಮಣನಾದವ ಇಂಥದ್ದೊಂದು ತನಗೆ ಬೇಕು ಎನ್ನುವ ಹಾಗೆ ಕೇಳಿ ಪಡೆಯುವ ಯೋಗ್ಯತೆ ಇದ್ರು ಅದು ಬ್ರಾಹ್ಮಣರಿಗೆ ಮಾತ್ರ.
ಹ್ಮ್
ದಾನ ಪ್ರತಿಗ್ರಹ ಶಕ್ತಿ ಇರುವುದು ಬ್ರಾಹ್ಮಣರಿಗೆ.
ಹ್ಮ್
ಇನ್ನು ಕ್ಷತ್ರಿಯನಾದವ ತನ್ನಲ್ಲಿರುವಂತಹ ಸಾಮರ್ಥ್ಯದ ಮೂಲಕವಾಗಿ ಪಡೆದುಕೊಳ್ಳುವುದು.
ಹ್ಮ್ ಹ್ಮ್ ಹ್ಮ್
ವೈಶ್ಯನಾದವ ಹಣ ಕೊಟ್ಟು ಪಡೆಯುವುದು. ಶೂದ್ರನಾದವ ಮಾಡುವಂತ ಕೆಲಸಕ್ಕೆ ಕೊಟ್ಟದ್ದನ್ನು ಪಡೆದುಕೊಳ್ಳುವುದು.
ಈಗ ವಿದ್ಯಾದಾನ ಅಂತ ಹೇಳ್ತಾರೆ, ಹೌದಾ?
ಹೌದಪ್ಪ,
ಈ ಕ್ಷತ್ರಿಯನಾದವ ವಿದ್ಯೆಯನ್ನು ಪಡೀತಾನೋ ಇಲ್ವೋ?
ಪಡಿತಾನಪ್ಪ.
ಅದು ಪಡೆದಾಗ ಆಗುದಿಲ್ವ? ಹಾಗಾದ್ರೆ ದಾನ ಆಗುದಿಲ್ವ?
ಹಾಗಲ್ಲ, ವಿದ್ಯೆ ಪಡೆಯುವುದು ಬೇರೆ, ಇಲ್ಲಿ ನೀನು ಕೇಳ್ತಾ ಇರುವುದು ಧನವನ್ನು.
ಹೌದು, ಇದು ಒಂದು ದಾನ, ಅದು ಒಂದು ದಾನ.
ಆದ್ರೆ ನೀನು ಕೇಳ ಅಲ್ಲ,
ಹಾ, ಅಂದ್ರೆ ಇಂಥ ದಾನ ಕ್ಷತ್ರಿಯರಿಗೆ ನಿಷಿದ್ಧ ಅಂತ ಉಂಟು ಅಂತ.
ರಣಕ್ಷೇತ್ರದಲ್ಲಿ ವೀರನಾದಂತ ನೀನು ಕೇಳುವುದಿದು ಸಮಂಜಸ ಅಲ್ಲ ನನಗೆ ಅಂತ.
ಹ್ಮ್.
ಯಾಕೆ? ನೀನು ಹೋರಾಟದ ಮೂಲಕವಾಗಿ ಪಡೆದದ್ದು ಹೌದು ಅಂತಾದ್ರೆ ನಿನ್ನ ಕೀರ್ತಿಗೆ ಅದು ಸರಿಸಮಾನವಾದ ಕಾರ್ಯವೇ.
ಹೋರಾಟ ಮಾಡಿದ ಮೇಲೆ ನಿನ್ನನ್ನು ಸೋಲಿಸಿದ ಮೇಲೆ ಮತ್ತೆ ಕೇಳುವ ವಿಷಯವೇ.
ಅಯ್ಯೋ ಪುಣ್ಯಾತ್ಮ, ಹೋರಾಟ ನಡೆದ ಮೇಲೆ ಜಯ ಸೋಲು ಎನ್ನುವುದು ಆಮೇಲೆ ನಿರ್ಣಯಕ್ಕೆ ಬಿಡುವ.
ಹಾ
ನೀನು ಅದನ್ನೆಲ್ಲ ಮಾಡುವ ಮೊದಲಾಗಿಯೇ ಹಯವನ್ನ ಬಿಡು, ಧನವನ್ನ ಕೊಡು ಅಂತ ಕೇಳುವುದು ನಿನಗೆ ಶೋಭೆ ಅಲ್ಲ.
ಹಾ ಹಾ ಆ ಶೋ ಅದಕ್ಕಾಗಿ ನೀನು ಮೂಢನೆಂಬೆನೆ ಅಂತ ಹೇಳಿ.
ನೀನು ವೇಷ ಮಾಡಲಿಲ್ಲ, ಹಾ, ಅದಕ್ಕಾಗಿ ಕೇಳಿ.
ಹಾ ಹಾ, ಈಗ ಬುಡಕ್ ಬಂತ ನೋಡು.
ಹಾಗಂತ ಈಗ ಅದು ಒಂದು ನೀನು ವೇಷ ಮಾಡಲಿಲ್ಲ ಅಂತಲ್ಲ, ಬ್ರಾಹ್ಮಣ ವೇಷ ಮಾಡಿದವನೇ ನೀನು.
ಹಾ ಹ್ಮ್. ನಾನು ಕೆಲವು ವೇಷ ಮಾಡಿದ್ದೆ.
ಹೌದು, ಬ್ರಾಹ್ಮಣ ವೇಷವನ್ನ ಮಾಡಿ.
ಹೌದು, ವಿರಾಟ ನಗರಿಯಲ್ಲಿ ಒಂದು ರೀತಿ ವೇಷ.
ಹೌದೌದು, ನೀನು ಬ್ರಾಹ್ಮಣ ವೇಷವನ್ನು ಮಾಡಿ.
ಹೌದು. ಹ್ಮ್
ಆದ್ರೆ ಈಗ ಬಂದು ನಿಂತದ್ದು ವೀರಕ್ಷತ್ರಿಯನಾಗಿ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಬ್ರಾಹ್ಮಣನಾಗಿ ನೀನು ಬಂದದ್ದೇ ಹೌದು ಅಂತಾದ್ರೆ ನೋಡು, ವೇಷ ಮಾಡ್ಕೊಂಡು ಬಾ.
ಬ್ರಾ ವೇಷ ಮಾಡ್ಕೊಂಡು ಬಂದ್ರು ಆದೀತು. ಅಲ್ಲ, ವೇಷ ಮಾಡ್ಕೊಂಡು ಬಂದ್ರು ಅಲ್ಲ, ನೀವು ಕೊಡ್ಬೋದು.
ಹಾ, ನಾ ಕೊಡ್ತೇನೆ.
ಆ ವೇಷ ಮಾಡಿದವನಿಗೆ ವೇಷದ ಮರ್ಯಾದೆ ಬಿಟ್ಟು ಕೇಳುವುದಕ್ಕಾಗ್ತದ?
ಅಲ್ಲ, ಕೇಳಿದ್ರೆ ನೀ ಕೇಳಿದ್ದನ್ನು ಕೊಡುವುದು, ವೇಷದ ಮರ್ಯಾದೆಗೆ ತಕ್ಕುದಾಗಿ ನಾ ಕೊಡ್ತೇನೆ.
ಆ ಬ್ರಾಹ್ಮಣ, ಹಾ ಹಾ, ಇದೊಂದು ಬ್ರಾಹ್ಮಣ ವೇಷ.
ಯಾವ್ದನ್ನ ನಾವು ನೀವು ಬಿಟ್ಟಂತ ಹಶುವನ್ನು ಕೊಡುವುದಲ್ಲ, ನಾವು ಕಟ್ಟಿರುವಂತ ಹಶುವನ್ನು ಕೊಡುವುದಲ್ಲ.
ಹಾ ಹಾ ಹಾ,
ಲಾಯದಲ್ಲಿದ್ದ ಅನೇಕ ಹಶುಗಳಲ್ಲಿ ಯಾವುದಾದ್ರೂ ಒಂದು ಹಶುವನ್ನ ಕೊಡ್ತೇನೆ,
ನಿಮಗೆ ಬೇಡದಷ್ಟು.
ನಿಮಗೂ ಅನುಕೂಲ ಇರುವುದು ಒಂದು ಹಶುವನ್ನು ಕೊಡ್ತೇನೆ.
ಹಾ, ಆಯ್ತು, ಸರಿ ಸರಿ.
ಇನ್ನು ಹಣ ನಿಮಗ್ ಸಾಕಾಗುವಷ್ಟು ನಮ್ಮಿಂದ ಕೊಡ್ಲಿಕ್ಕೆ ನಮ್ಮಲ್ಲಿ ಇಲ್ಲ.
ಹ್ಮ್. ನಿಮಗೆ ಸಾಕಾಗುವುದಿಲ್ಲ, ನೀವು ಬೇರೆಯವ್ರಿಗೆ ಎಲ್ಲ ಕೊಡ್ತೀರಿ.
ಹಾಗಲ್ಲ ಪುಣ್ಯಾತ್ಮ, ನಮಗ್ ಸಾಕಾಗುದಿಲ್ಲ ಅಂತಲ್ಲ, ನಿನಗ್ ಸಾಕಾಗುವಷ್ಟು ಕೊಡುವುದು ನಮ್ಮಲ್ಲಿ ಇಲ್ಲ ಅಂತ.
ಹಾ, ನೀವು ಎಷ್ಟು ಕೊಟ್ಟರು ಸಾಕು ಹೇಳ್ತೀರಿ, ಅಷ್ಟಾದ್ರೂ ಕೊಡು.
ಯಾಕೆ? ನೀನು ಬಂದವ ಧನುರ್ಧರ ಧನಂಜಯ, ಅದಕ್ಕಾಗಿ ಸಾಕಷ್ಟು ನಮ್ಮ ತಿಳುವಳಿಕೆಗೆ ಸಾಕಷ್ಟು ನಿಮ್ಮ ಪಾಲಿಗೆ ಕೊಡ್ತೇವೆ.
ಆಗ್ಲಿ. ಹಾ, ಹ್ಮ್,
ಈ ಹಯವನ್ನ ಬಿಟ್ಟು ನೀನು ಅಂಥದ್ದೊಂದು ವೇಷ ಮಾಡಿಕೊಂಡು ಬಂದ್ರೆ ಮಾತ್ರ ಅದನ್ನ ಬಿ
ಸರಿ. ಈ ಹಯಕ್ಕೆ ಬದಲಾಗಿ ಬೇರೆ ಹಯ ಕೊಡ್ತೀರಿ.
ಕೊಡ್ತೇನೆ.
ನಾನು ಕೇಳಿದ ಹಣಕ್ಕೆ ಬದಲಾಗಿ ಏನು ಕೊಡ್ತೀರಿ?
ನೀ ಕೇಳಿದ ಹಣಕ್ಕೆ ಅನುಗುಣವಾಗಿ ಸ್ವಲ್ಪ ಹಣವನ್ನೇ ಕೊಡ್ತೇವೆ ಬಿಟ್ಟರೆ ಮತ್ತೆ ನೀನು ಕೊಡುವುದಿಲ್ಲ. ಅದು ಕಪ್ಪ ಕಾಣಿಕೆ ಅಲ್ಲ ಮತ್ತೆ.
ಹಾ, ನಾ ಕೇಳಿದ ತಪ್ಪುವೇ.
ಆಹಾ, ನಾವು ನಾವು ಕೊಡುವುದು ಧನವನ್ನು. ಯಾಕೆ?
ಹಾ, ಪಡೆ ಸಹಿತ ಒಡಗೂಡಿಕೊಳ್ತೇನೆ ಅಂತ ಹೇಳಿದೆ, ಅದಕ್ಕೆ ಬದಲಾಗಿ ಏನು ಕೊಡ್ತೀರಿ?
ದಾನವಾಗಿ ಕೊಡುವುದು. ಪಡೆಯನ್ನ ಕೂಡಿಕೊಂಡು ಬರುವುದಲ್ಲ ಈ ಕ್ಷಣಕ್ಕಲ್ಲ, ಕೊನೆಯಲ್ಲಿ ಆದ್ರೂ ನಮಗೂ ಅನುಕೂಲ ಇದ್ದಲ್ಲಿ ಬಂದು ಸೇರ್ಕೊಳ್ಳೋ ಬಿಟ್ರೆ ನೀನು ಹೇಳ್ದಾಗ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗೆ ನಿನ್ನಂತವನಿಗಿದು ಶೋಭೆ ಅಲ್ಲ ಅಂತ ಮಾತಾಡುವುದು ನಿನಗೆ ಯೋಗ್ಯವಾದದ್ದಲ್ಲ.
ಹ್ಮ್.
ಹೋರಾಟದ ಮೂಲಕವಾಗಿ ಪಡಿತಿ ಅಂತಾದ್ರೆ ಸುಧನ್ವ ಯಾವತ್ತಿಗೂ ಸಿದ್ಧ.
ನಾನು ಯಾಕೆ ಹೇಳಿದ್ದೇನೆ ಅನ್ನೋದೇ ಅರ್ಥ ಆಗುವುದಿಲ್ಲ ನಿನಗೆ.
ಭೂತಳದಲ್ಲಿ ಸಾರಿ ಕೊಲ್ಲು ಮೋದಿತು ಸಿದ್ಧ. ಭೂತಳದಲ್ಲಿ ಸಾರಿ ಕೊಲ್ಲುವುದಿದು ಸಿದ್ಧ ರಾಜನೀತಿಯ ಧರ್ಮವಿದೋ,
ಅಯ್ಯೋ
ರಾಜನೀತಿಯ ಧರ್ಮವಿದೋ, ನೀತರಳನು ನಿನ್ನೋ ಅಲ್ಲೇ ರಣವ, ನೀತರಳನು ನೀತರಳನು ನಿನ್ನೋ ಒಲ್ಲೆ ರಣವ ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು. ನೀತರಳನು ನಿನ್ನೋ ಒಲ್ಲೆ ರಣವನು ತಾತನ ಕರೆಸಿಕೊಡು.
ಮಗು,
ಆ
ಹುಡುಗಾಟಿಕೆ ಹೌದೇ ಹೌದು.
ಹ್ಮ್
ನಾನು ಹೇಳಿದ ನಿನಗೆ ಅರ್ಥವೇ ಆಗುವುದಿಲ್ಲ, ಪಥ್ಯವೇ ಆಗುವುದಿಲ್ಲ.
ಅಂದ್ರೆ ಹ್ಮ್
ಧನವನ್ನು ಕೊಡು, ಹಯವನ್ನು ಬಿಡು, ಪಡೆ ಸಹಿತ ಒಡಗೂಡು, ಹೀಗೆ ಹೇಳಿದ್ದನ್ನು ಕೇಳಿ ಕೇವಲ ಒಂದು ಚರಣದ ಮೇಲೆ ವ್ಯಾಖ್ಯಾನ ಮಾಡ್ತೀವಿ.
ಆ ಹ್ಮ್ ಹ್ಮ್ ಆ ಆ
ಹಯವನ್ನ ಬಿಡು ಅಂತ ಹೇಳುವುದಕ್ಕೆ ವ್ಯಾಖ್ಯಾನ ಇಲ್ಲ, ಪಡೆ ಸಹಿತ ಒಡಗೂಡು ಅಂತ ಹೇಳುವುದಕ್ಕೆ ವ್ಯಾಖ್ಯಾನ ಇಲ್ಲ.
ಹ್ಮ್ ಹ್ಮ್
ಧನವ ಕೊಡು, ಇದು ಒಂದರ ಮೇಲೆ ವ್ಯಾಖ್ಯಾನ.
ಹೌದು. ಹ್ಮ್ ಹ್ಮ್
ಮಗು, ಬ್ರಾಹ್ಮಣರಿಗೆ ಮಾತ್ರ, ಷಟ್ಕರ್ಮ ಅಧಿಕಾರ ಹೊಂದಿದವರಿಗೆ ಮಾತ್ರ ಬೇಡುವ ಹಕ್ಕುಂಟು.
ಹ ಹ್ಮ್ ಹ್ಮ್
ಈಗ ಧನವನ್ನ ಕೊಡು ಅಂತ ಹೇಳಿದ್ರೆ ಬೇಡದಾಗ ಆಯ್ತ?
ಹ್ಮ್ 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 ಹಾ
ಇಲ್ಲವೇ ಇಲ್ಲ. ನಾನು ಹೇಳಿದ ರೀತಿಯನ್ನು ಸ್ವಲ್ಪ ಗಮನಿಸು.
ಹಾ
ಹಯವನ್ನು ಬಿಡು, ಧನವ ಕೊಡು, ಪಡೆ ಸಹಿತ ಒಡಗೂಡ್ತೇನೆ, ಬೆಡಗಿನ ನುಡಿಯ ಕಟ್ಟಿಡು.
ಆ ಹ್ಮ್ ಆ
ನನ್ನ ಮಾತಿನಲ್ಲಿಯೇ ನಿನಗೆ ಗೊತ್ತಾಗಬೇಕಿತ್ತು.
ಹ್ಮ್
ಮಾತಿಗೆ ಅರ್ಥ ಸರಿಯಾಗಿ ಬರುವುದೇ ಧ್ವನಿಯಿಂದ, ಧ್ವನಿಯ ಏರಿಳಿತದಿಂದ.
ಆ ಹ್ಮ್ ಆ
ಬೇಡುವುದಾದರೆ ಅಯ್ಯ ಧನವನ್ನು ಕೊಡು, ಆ ಯಾಚನೆ ಧ್ವನಿಯಲ್ಲಿಯೇ ಗೊತ್ತಾಗ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಏ ಕೊಡ, ಇದು ಬೇಡದಾಗ ಆಗ್ತದ?
ಇದು ಆಜ್ಞೆ ಮಾಡಿದ.
ಆ ಬೇಡದವನು ಕೊಡು ಅಂತ ಹೇಳಿದ್ದಾರೆ, ಈ ಧ್ವನಿಯಲ್ಲಿ ಹೇಳಿದವನು ಕೊಡು ಅಂತ ಹೇಳಿದ್ದಾರೆ.
ಹ ಹೌದು.
ಬೇಡುವುದು ಅಂತ ಆಗ್ತದ?
ಅದು ಎರಡಕ್ಕೊಂದೇ ಅರ್ಥ.
ಸೂಚನೆ, ವಿಜ್ಞಾಪನೆ, ಆಜ್ಞಾಪನೆ.
ಹ್ಮ್ ಹೌದು.
ನಾನು ಆಜ್ಞೆ ಮಾಡಿದ್ದು ನನಗೆ ಹಿರಿಯನಾಗಿ ಗೌರವಯುತವಾಗಿ ನಿನ್ನನ್ನು ನಾನು ನಡೆಸಿಕೊಳ್ಳುವ ವಿಧಾನ ಇದು.
ಹ್ಮ್ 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 ಆ ಹ್ಮ್ ಹಾ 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 ಹಾ
ಆದರೆ ಅದನ್ನು ಅರ್ಥ ಮಾಡಿಕೊಳ್ಳದೆ ಮೂಢನೆಂಬನೇ ನಿನ್ನ ರೂಢಿಯೋಳ್ ಭಟನೆಂದು ಆಡುತ್ತಿಹರು ಕೆಲರು.
ಹ್ಮ್ ಹೌದು.
ಎಲ ಎಲ ಎಲ, ಸೃಷ್ಟಿಗರ್ಜುನಿಗೆ ಮೂಢನೆಂಬೆನೆ ಎನ್ನುವ ಒಂದು ಭಾವ ನಿನ್ನ ಮನಸ್ಸಿನೊಳಗೆ ಬಂತಲ್ಲ, ನನಗದೇ ಆಶ್ಚರ್ಯ ಆದದ್ದು.
ಹ್ಮ್ ಹಾ ಹಾ ಹ್ಮ್
ಬಾಯಿ ಬಿಟ್ಟು ಹೇಳದೆ ಅಂದ್ರು ಒಂದು ಕ್ಷಣಕ್ಕಾದ್ರೂ ಆ ಯೋಚನೆ ಬಂದದ್ದು ಹೌದಲ್ಲ ಮಗು.
ಆ ಹ್ಮ್ ಹೌದು. ಹ್ಮ್
ನಮ್ಮ ಅನುಭವಕ್ಕೂ ನಿಮ್ಮ ಅನುಭವಕ್ಕೂ ಸಾಕಷ್ಟು ವ್ಯತ್ಯಾಸ.
ಆ ಹ್ಮ್
ನೀವೆಲ್ಲ ಏಕೋಪಾಧ್ಯಾಯರ ಶಾಲೆಯಲ್ಲಿ ಮುಖ್ಯೋಧ್ಯಾಪಕರು, ನಾವು ಬಹುಪಾಧ್ಯಾಯರಿರುವಂತಹ ಶಾಲೆಯಲ್ಲಿ ಮುಖ್ಯೋಧ್ಯಾಪಕರಾಗಿ ವಿಜೃಂಭಿಸಿದವರು.
ಹ್ಮ್ ಹ್ಮ್
ಆದ್ದರಿಂದಲೇ ಸಾರಿ ಕೊಂದರೆ ಪಾಪ ಇಲ್ಲ ಎಂಬ ನೆಲೆಯಲ್ಲಿ ಭೂತಳದಲ್ಲಿ ನಮ್ಮಂಥವರು ಸಾರಿ ಸಾರಿ ನಿಮ್ಮಂಥ ಹುಡುಗರಿಗೆ ಹೇಳಬೇಕು.
ಆ ಹಾ
ನಾಳೆ ಪ್ರಪಂಚ ಏನು ಹೇಳ್ತದೆ ಗೊತ್ತಾ?
ಏನು?
ಅವ ಏನೋ ಹುಡುಗಾಟಿಕೆ ಮಾಡಿದ, ಇವನಿಗಾದರೂ ಬುದ್ಧಿ ಬೇಕೋ ಬೇಡವೋ?
ಆ ಹ್ಮ್
ನೋಡಿ ಎಷ್ಟು ಕಷ್ಟ ನಮಗೆ ಅಂತ.
ಹೌದಪ್ಪ.
ಅದೇ ಕಷ್ಟ.
ಹ್ಮ್ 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 ಹಾ
ಬುದ್ಧಿ ಹೇಳಿದೆವು, ಅವ ಹಳೆ ಕಾಲದ ಕತೆ ಹೇಳ್ತಾನೆ, ಯಾ ಈ ಕಾಲದಲ್ಲಿ ಅದು ಬೇಕಾಗ್ತದೆ, ಅದು ಅದು ಪ್ರಯೋಜನಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಆ
ಹಾಗಾಗಿ ಹೇಳಿದ್ರು ಒಂದು ಕಷ್ಟ, ಹೇಳದೇ ಇದ್ರು ಒಂದು ಕಷ್ಟ.
ಹ್ಮ್
ಭೂತಳದಲ್ಲಿ ಸಾರಿ ಕೊಲ್ಲುವಡಿದು ರಾಜ ರೀತಿಯ ಧರ್ಮ.
ಹಾ
ಇದು ನಮಗೆ ಧರ್ಮ ಎಂಬ ನೆಲೆಯಲ್ಲಿ ನಾನು ನಿನ್ನನ್ನು ಕೊಲ್ಲುವುದಕ್ಕಾಗದೇ ಇದ್ದದ್ದಕ್ಕಾಗಿ ಹೀಗೆ ಹೇಳಿದೆ.
ಹಾ ಹ್ಮ್ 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 ಹ್ಮ್
ಆದರೆ ನೀನು ಬೇರೆ ಅರ್ಥವನ್ನು ಕಲ್ಪಿಸಿಕೊಳ್ತೀವಿ.
ಹಾ
ಯುದ್ಧಕ್ಕೆ ಅಂಜುತ್ತಾ ಇದ್ದಾನೆ ಪಾರ್ಥ.
ಹಾಗನಿಸಿದ್ದು.
ಖಂಡಿತ ಅಲ್ಲ.
ಹ್ಮ್
ಯುದ್ಧವನ್ನೇ ಮುಂದುವರಿಸಬೇಕೆನ್ನುವಂಥ ಅಪೇಕ್ಷೆ ಇದ್ರೆ, ಯುದ್ಧದಲ್ಲಿಯೇ ನಿರ್ಣಯ ಆಗಬೇಕು ಅಂತ ಅಪೇಕ್ಷೆ ಇದ್ರೆ ನೀ ತರಳ ಆಗ್ಲಿಕ್ಕಿಲ್ಲ.
ಆ ಹ್ಮ್
ಸಂಬಂಧ ಸ್ಕಂದತೆ ಅನ್ನುವುದು ಬೇಕು.
ಆ
ಯುದ್ಧವನ್ನು ಮುಂದುವರಿಸೋಣ.
ಹ್ಮ್
ಹಿರಿಯವನಾದಂಥ ಅನುಭವಿಯಾದಂಥ ನಿನ್ನ ತಾತನ ಕರೆಸಿಲ್ಲಿಗೆ.
ಆ ನೀನು ಮಾಡ್ಬೇಕಂತ ನನಗೆ ಗೊತ್ತು.
ಏನು?
ಮಾರಮಣ್ಣನ
ಕರೆಸಿಕೋ ಮಾರಮಣನ ಕರೆಸಿಕೋ ಅನು ಸಾರಥಿಯಿಂದಲೇ ಬರಿದೆ ತೋರಲು ಬೇಡನು ತಂತ್ರವ ಸೇರಿದನು ಕ್ಷಣದೇ.
ಅರ್ಥ ರಣಕ್ಷೇತ್ರದಲ್ಲಿ ಹೋರಾಟಕ್ಕೆ ನಾನು ಸಣ್ಣವ ಎನ್ನುವ ಸಲುವಾಗಿ ತಂದೆಯಿಂದ ಕರೆಸಿಕೊ ಅಲ್ಲ, ನಿನ್ನ ಪಾಲಿಗೆ ಜಯವಾಗಬೇಕು ಅಂತಾದ್ರೆ ಆ ಮಾರಮಣ್ಣನ ಇಲ್ಲಿಗೆ ಕರೆಸಿಕೊ.
ಹ್ಮ್ ಹ್ಮ್ ಹ್ಮ್
ಹುಡುಗ ಹುಡುಗನ ಹುಡುಗನೆ ನಿನ್ನೊಳಗಿಸುವರೆ ಹರಿ ಏಕೆ? ಒಳ್ಳೆಯ ತಡೆಗಡೆ.
ಕೇಳುವ
ಮುಚ್ಚು ಬಾಯಿ.
ಹ್ಮ್.
ಎಲ್ಲ ಹುಳು ಭೂಪನ ಹುಡುಗ, ಎಷ್ಟು ಸೊಕ್ಕು, ಎಷ್ಟು ಧೈರ್ಯ.
ಆ. ಹೌದಪ್ಪ.
ಮಾರಮಣನ ಕರೆಸು, ಯುದ್ಧದ ವಿಜಯ ಆಗಬೇಕು ಅಂತಾದ್ರೆ ಮಾರಮಣನನ್ನ ಕರೆಸು.
ಕರೆಸು. ಆ. ಹ್ಮ್.
ಅಂದ್ರೆ ನನ್ನನ್ನ ನೀನು ಗೆಲ್ಲುವುದಕ್ಕೆ ನನ್ನ ಸಹಾಯಕ್ಕೆ ಅವನು ಬೇಕು.
ಹ. ಅವ ಬೇಕು.
ಅವನು ಬರದೇ ಇದ್ರೆ ನೀನು ಗೆದ್ದು ಬಿಡ್ತೀಯ.
ಅನುಮಾನವೇ ಇಲ್ಲ.
ಯುದ್ಧ ಮಾಡುವುದು ಮಾಡುವುದೇ, ಅಪ್ಪನ ಕರೆಸುವುದಿಲ್ಲ.
ಆ. ಇಲ್ಲ.
ಈ ಹುಡುಗರ ಮಕ್ಕಳಿಗೆ ಏನಾಗಿದೆ ಅಂತಲ್ಲ, ನೀನು ಅಂತಲ್ಲ, ಅನೇಕ ಹುಡುಗರಿಗೆ ಅರ್ಜುನನ್ನು ನೋಡಿದಾಗ ಒಂದು ಹೊಸ ಉತ್ಸಾಹ, ಹೋಗಿ ತಾಗಬೇಕು, ಗೆಲ್ಲಬೇಕು.
ಹ್ಮ್. ಹ. ಹ್ಮ್. ಹ್ಮ್. ಹ್ಮ್.
ರೂಢಿಯಲ್ಲಿ ಒಂದು ಮಾತುಂಟು, ಕ್ಷೌರಿಕನನ್ನು ಕಂಡಾಗ ಕರಡಿಗೂ ಇವತ್ತೊಂದು ಕ್ಷೌರ ಮಾಡಿಸಿಕೊಂಡ್ರೆ ಮಾಡಿಸ್ಕೊಳ್ಬೋದಿತ್ತೋ ಏನೋ ಕಾಣಿಸ್ತದಂತೆ.
ಹ. ಹ್ಮ್. ಹ.
ಅರ್ಜುನ ಕಂಡಾಗ ಕೈಲಾಗದೇ ಇದ್ದ ಹೇಳಿಗೂ ಒಂದು ಹೋರಾಟವನ್ನು ಮಾಡಿಬಿಡುವ ಅಂತ ಅನ್ನಿಸ್ತದೆ.
ಹ್ಮ್. ಹ್ಮ್.
ಹಾಗಾಯ್ತು ನಿನ್ನ ಕಥೆ. ಇಲ್ಲದೇ ಇದ್ರೆ ಇಂತಹ ಒಂದು ವಿಡಂಬನೆಯ ಮಾತು.
ಹ್ಮ್.
ಏನೋ ಹನುಮಂತನ ಎದುರಿನಲ್ಲಿ ಹಾರುಗಪ್ಪೆ, ಹಾರುಗಪ್ಪೆ ಎಷ್ಟತ್ರ ಹಾರ್ತದೆ, ಹನುಮಂತ ಎಷ್ಟು ದೂರ ಹಾರ್ತಾನೆ, ಅಲ್ಲಲ್ಲಿಯೇ ಹಾರಿ ಬೀಳಬೇಕಪ್ಪೆ.
ಹ. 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 ಓ. ಹ್ಮ್.
ನನ್ನ ಎದುರಿಗೆ ನೀನು ಹಾರುಗಪ್ಪೆ.
ಹ್ಮ್.
ಏಯ್, ಗರುಡನ ಊರಿನಲ್ಲಿ ನಾಗರ ಪಂಚಮಿ ಮಾಡುವುದಕ್ಕೆ ಮುಂದಾಗಬೇಡ, ಕಷ್ಟ ಆದೀತು.
ಏನು?
ನಿನ್ನನ್ನು ಗೆಲ್ಲುವುದಕ್ಕೆ ಹರಿಯಾತಕ್ಕೆ ನಾನೇ ಸಾಕಾಗ್ತೇನೆ.
ಬಾ ನೋಡ್ತೇನೆ.
ಪೂತುರೇ ಸುಧನ್ವ, ಪೂತುರೇ ಸುಧನ್ವ, ಸತ್ವಾತಿಶಯದಿಂದ ವಿಖ್ಯಾತನಯೇ.
ಖಂಡಿತ ಹೌದು.
ಮತ್ರಥವ ನೀ ತೆರೆದುಳೆಸೆಯುವರಂ ಪಾತಾಳ ಸುರನಿಲಯ ಭೂತಳದ ಪಟು ಭಟರ ರಾತದುಳ್ ಕಾಣೆ ಇನ್ನು ನೀ ತರಳನ ಕಟ, ನೀ ತರಳನ ಕಟ ಬರಿದೇದ ಅಳಿದ ನಿನ್ನ ತಾತನ ಮರಗೇಳು,
ಹ?
ನಿನ್ನ
ತಾತನ ಮರಗೇಳು ಕಾದಿಸುವರಲ್ಲ ನಂಬಿ ತುರಗವು ಬಿಡು ಬಿಡು ದಾತು ಗೆಡಬೇಡೆನುತ ಆತನು ನರನೆಚ್ಚ
ಆಹಾ ಆಹಾ, ಪೂತುರೆ ಪೂತುರೆ ಸುಧನ್ವಾ, ಮೆಚ್ಚಿಬಿಟ್ಟೆ.
ಹ್ಮ್
ಖಂಡಿತ ಹೌದು. ಹೋರಾಡುತ್ತಾ ಹೋರಾಡುತ್ತಾ ಶರಾಘಾತದಿಂದ ಮದ್ರಥವನ್ನು ದೂರಕ್ಕೆಸೆಯುವಂತ ಪ್ರಯತ್ನದಲ್ಲಿ ಸಾರ್ಥಕ ನಾದ ನೀನು. ಮಗು, ಪಾತಾಳ ಲೋಕದಲ್ಲಿ, ದೇವಲೋಕದಲ್ಲಿ, ಭೂಲೋಕದಲ್ಲಿ ಈ ರೀತಿಯಾದಂಥ ಪಟು ಭಟ ವೀರರನ್ನು ಇಲ್ಲಿಯೇ ತನಕ ನಾನು ಕಾಣಿ. ಆದರೂ ಯುದ್ಧವನ್ನು ಮಾತ್ರ ಮುಂದುವರಿಸುವುದಿಲ್ಲ.
ಆ ಆ
ನೀ ತರಳ ನಕಟ ಬರೀದೇತ ಕಡಿದಪೆ ಹೇಳು. ನನಗೆ ನನ್ನ ಚರಿತ್ರೆಯನ್ನು ಕಂಡಾಗ ಅಯ್ಯೋ ಅಂತ ಅನ್ನಿಸ್ತದೆ. ಎಷ್ಟು ಹುಡುಗರನ್ನು ನಾನು ಈ ತನಕ ಕೊಂದು ಮುಗಿಸಿದೆ.
ಹ್ಮ್
ನನ್ನ ಹಿತದ ಮಾತನ್ನ ಒಬ್ಬರು ಆಲಿಸಲಿಲ್ಲ, ದುಡುಕಿದರು, ಅನಿವಾರ್ಯವಾಗಿ ಕೊಲ್ಲಬೇಕಾಯಿತು.
ಆ ಹ್ಮ್
ನಿಮ್ಮಂಥ ವೀರ ಪುಂಗವರು ವಿಶಾಲವಾದಂತಹ ಭಾರತ ವರ್ಷಕ್ಕೆ ಬೇಕೇ ಬೇಕು. ಕೆಲವರು ಹಳಬರಿಗೆ ಇರ್ತದೆ, ನಮ್ಮ ನಂತರ ಇಲ್ಲಿಗೆ ಮುಗಿದು ಹೋಗಬೇಕು. ನಮ್ಮದು ಹಾಗಲ್ಲ, ನಮ್ಮ ನಂತರ ನಮಗಿಂತಲೂ ಹೆಚ್ಚಿನವರು ಮುಂದಾಗಿ ಬರಬೇಕು. ಆದ್ರಿಂದಲೇ ಸಾರಿ ಸಾರಿ ಹೇಳ್ತೇನೆ, ದುಡುಕಿದ್ರೆ ಘಾತಿಸುವುದು ನಮಗೆ ಅನಿವಾರ್ಯ. ನೀನು ಯುದ್ಧ ಮಾಡದೇ ಇದ್ರೆ ಘಾತಿಸುವರು ನಾವಲ್ಲ. ಯುದ್ಧವನ್ನು ಮುಂದುವರಿಸ್ತೇನೆ. ತಾತನಂಬರ ಹೇಳು.
ಎಲೆ ಧನಂಜಯ ಕೇಳೋ, ಎಲೆ ಧನಂಜಯ ಕೇಳೋ, ನಿನ್ನಲಿ ಹಲವರಿಂದಡದೇನು, ನಿನ್ನಲಿ
ಹಲವ ನಿರ್ದಡ
ಏನು ಕೃಷ್ಣನ ಲಲಿತ ಸಾರಥ್ಯಗಳಿಲ್ಲದೆ,
ಶ್ರೀಕೃಷ್ಣನ
ಲಲಿತ ಸಾರಥ್ಯಗಳಿಲ್ಲದೆ ಸಮರ ಮಧ್ಯದೊಳು ಹುಲು ಪರಾಕ್ರಮಿಸುತ್ತಲಿಂದಲೇ ಗೆಲುವುದೇ ಈ ಹುಲು ಪರಾಕ್ರಮಿ
ಸೂತನಿದ್ದಲಿ
ಈ ಮರುಳೆದ
ನೀ ಮರಳ
ಬರಿದರಸದಿರುಗಡೆ ಹಸ್ತಿನಾವತಿಗೆಂದು ತೆಗೆದೆಚ್ಚ.
ಪಾರ್ಥ, ನಿನ್ನಲ್ಲಿ ಎಷ್ಟು ಸೇನಾ ಬಲ ಇದ್ದರೆ, ನಿನ್ನಲ್ಲಿ ಎಷ್ಟು ಸಾಮರ್ಥ್ಯ ಇದ್ದರೆ ರಣಕ್ಷೇತ್ರದಲ್ಲಿ ಜಯವನ್ನ ಸಂಪಾದಿಸಿಕೊಳ್ಳಬೇಕು ಅಂತಾದ್ರೆ, ಅದರಲ್ಲಿಯೂ ಈ ಚಂಪಕ ನಾಡಿನ ನೆಲದಲ್ಲಿ ಸುಧನ್ವನ ಎದುರಿನಲ್ಲಿ ಜಯವನ್ನ ಪಡೆದುಕೊಳ್ಳಲೇಬೇಕೆನ್ನುವಂತ ಆಸೆ ಉಂಟು ಅಂತಾದ್ರೆ, ಶ್ರೀಕೃಷ್ಣನ ಲಲಿತ ಸಾರಥ್ಯಂಗಳು ನಿನ್ನ ಪಾಲಿಗೆ ಈಗ ಅನಿವಾರ್ಯವೂ ಹೌದು, ಅಗತ್ಯವೂ ಹೌದು.
ಹ್ಮ್. ಹಾ. ಹ್ಮ್. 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 ಓಹೋ. ಹಾ.
ಆ ಹುಲು ಪರಾಕ್ರಮಿ ಆ ಸೂತನಿಂದಲೇ ಜಯವನ್ನು ಸಂಪಾದಿಸಿಕೊಳ್ಳುವುದಕ್ಕೆ ನಿನಗೆ ಅಸಾಧ್ಯ.
ಹ್ಮ್. ಹ್ಮ್.
ಅದಕ್ಕಾಗಿ ಆ ಶ್ರೀಕೃಷ್ಣ ಪರಮಾತ್ಮನನ್ನ ಇಲ್ಲಿಗೆ ಕರೆಸು.
ಹ್ಮ್. ಸಾಧ್ಯವೇ ಇಲ್ಲ.
ಹೋಗು.